ಕಲಾಭಿಮಾನಿಗಳು ಚಪ್ಪಾಳೆ ಮುಖಾಂತರ ಸ್ವಾಗತ ಕೊರಬೇಕಾಗಿತ್ತು ತಮ್ಮಲ್ಲಿ ವಿನಂತಿ ಉತ್ತರ ಕರ್ನಾಟಕದ ಜಾನಪದ ಸೋಲಿಲ್ಲದ ಸರ್ದಾರ ಎಚ್ ಪಿ ಪರೇಟ್ ಅವರಿಗೆ ಕೊಕ್ಕಟ್ಟೂರ ಸಮಸ್ತ ಗ್ರಾಮದ ಸರ್ವತಿಯಿಂದ ಜೋರಾದ ಚಪ್ಪಾಳೆ ಕೊಡ್ತಾ ಇದ್ವಿ ಇಡೀ ನಾಟಕ ರಂಗದಲ್ಲಿ ಪರಿಟ್ ಅವರ ಸಹೋದರ ಎಚ್ ಪಿ ಪರೇಟ್ ಅವರ ಅವರಿಂದ ಸುಂದರವಾದಂತಹ ಭಕ್ತಿ ಗೀತೆಯನ್ನು ಪ್ರಾರಂಭಿಸ್ತಾ ಇದೆ ಪವಿತ್ರವಾದ ಭಾರತ ಮಾತೆಯ ಗರ್ಭದಲ್ಲಿ ಉದಯಿಸಿ ಪರಮಾತ್ಮನ ಸ್ವರೂಪಿಯಾದ ಮಹಾತ್ಮ ಗಾಂಧೀಜಿಯವರ ಪುಣ್ಯ ಪ್ರಭಾವದಿಂದ ಸ್ವರಾಜ್ಯವನ್ನು ಪಡೆದಿರ್ತಕ್ಕಂಥ ನನ್ನ ಕೊಕಟ್ನೂರು ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ತಂದೆ ತಾಯಿಗಳಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಈ ನಿಮ್ಮ ಪ್ರೀತಿಯ ಚೊಚ್ಚಲ ಹುಚ್ಚು ಮಗ ಎಚ್ ಬಿ ಪರೀಟ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು ಇವತ್ತಿನ ದಿವಸ ಈ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮನ್ನ ಬರಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವತ್ತೂ ನನ್ನ ಮೇಲಿರಲಿ ಅಂತ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ಪ್ರಥಮದಲ್ಲಿ ಆಂಜನೇಯ ಸ್ವಾಮಿ ಭಕ್ತಿ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ ತಮ್ಮೆಲ್ಲರ ಆಶೀರ್ವಾದ ಇರಲಿ ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತು ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು ಕರಿ ಮುಗಿಲೆ ಸೂರ್ಯ ಚಂದ್ರರೇ ನಯನಗಳು ಸುಳಿವ ಮಿಂಚುಗಳೇ ನಗೆಯು ಸಿಡಿಲು ಗುಡುಗುಗಳೆಲ್ಲ ನೀರಾಗಿ ತಾಳದಲ್ಲಿವೆ ಅಂಜನಾಥನೇ ವೀರಾಂಜನೇಯ ಮಾರುತಿರ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತನಿ i'm बाळा विशेष भागी ही भक्तीनं भक्तीगीतेनं नवरेसंत श्रीता एच पी परेड सर मत्तमे जोरात चपाळ निर्दर मुखांतर श्रीता सुभाष सोनकर और ಈಗ ತಮ್ಮೆಲ್ಲರನ್ನ ಜೋರಾಲ ಚಪ್ಪಳೊಂದಿಗೆ ಖ್ಯಾತ ಗಾಯಕಿಯ ಅನಿತಾಯರನ್ನ ತಮ್ಮೆಲ್ಲರ ಜೋರಾಲ ಚಪ್ಪಾಳೊಂದಿಗೆ ವೇದಿಕೆ ಹೊರ ಮಾಡಿ ಕೊಡ್ತಾ ವಿಶೇಷವಾಗಿ ನಾವು ಈ ಕಾರ್ಯಕ್ರಮದ ಪೂರ್ವದಲ್ಲಿ ಒಂದ್ ಸ್ವಲ್ಪ ಇದ್ ಮಾಡ್ಬೇಕಾಗಿತ್ತು ಏನಪ್ಪಾ ಅಂತಂದ್ರೆ ಮೊನ್ನೆ ದಿನ ನಮ್ಮ ಏನು ರಾಜು ತಾಳಿಕೋಟೆ ಅಂತ ಏನು ಕರಿತೀವಲ್ಲ ಬಹಳ ಫೇಮಸ್ ಸಾಹೇಬ್ ತಾಳಿಕೋಟೆ ಅವರು ಅವರು ದೈವಾಧೀನಾದ್ರು ಖ್ಯಾತ ರಂಗಭೂಮಿ ಕಲಾವಿದ್ರು ಸಿನಿಮಾ ನಟರು ಕೂಡ ಹೌದು ಬಹಳಷ್ಟು ತಮ್ಮ ಕಾಸ್ಗತೇಶ್ವರ ಕಂಪನಿಯಲ್ಲಿ ವಿಶೇಷವಾಗಿ ನಾಟಕವನ್ನ ಪ್ರದರ್ಶನ ಮಾಡಿ ಅನೇಕ ಸಿನಿಮಾಗಳಲ್ಲಿ ಕೂಡ ಪ್ರದರ್ಶನ ಮಾಡಿದಂತ ಶ್ರೀಮತ ದಿವಂಗತ ರಾಜು ತಾಳಿಕೋಟೆ ಅವರಿಗೆ ಈ ಒಂದು ಸಮಸ್ತ ದುರ್ಗಾದೇವಿ ಹಾಗೂ ಎಲ್ಲ ನೂಲಿ ಚಂದಯ್ಯ ಮತ್ತು ಸಮಸ್ತ ಕೊನೂರು ಗ್ರಾಮಸ್ಥರ ವತಿಯಿಂದ ಅವರಿಗೆ ನಾವು ಸಾಂತ್ವನವನ್ನ ಸಲ್ಲಿಸ್ತಾ ಇದೀವಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಆತ್ಮೀಯ ಸ್ನೇಹಿತರು ದೊಡ್ಡ ಕಲಾವಿದರು ವೃತ್ತಿ ರಂಗಭೂಮಿ ಕಲಾವಿದರು ಚಿತ್ರ ನಟರು ಆಗಿರ್ತಕ್ಕಂತ ನಮ್ಮ ರಾಜುವಣ್ಣ ತಾಳಿಕೋಟೆ ಅವರು ನಿನ್ನೆ ನಮ್ಮೆಲ್ಲರನ್ನ ಬಹುದೂರ ಸಾಗಿದ್ದಾರೆ ಒಬ್ಬ ಮಹಾನ್ ಕಲಾವಿದ ಕೋಟ್ಯಾಂತರ ಹೃದಯಗಳಲ್ಲಿ ನಕ್ಕು ನಗಿಸಿ ನಲಿಸಿ ಅಂತ ಜೀವ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದೆ ದಯವಿಟ್ಟು ಆ ದೊಡ್ಡ ಕಲಾವಿದನಿಗೆ ನಾವೆಲ್ಲರೂ ಒಂದು ಗೌರವ ಸಲ್ಲಿಸೋಣ ಒಂದು ಐದು ಸೆಕೆಂಡ್ ಎಲ್ಲರೂ ಮೌನ ಆಚರಿಸೋಣ ದಯವಿಟ್ಟು ಯಾರೋ ಬಾಯ ಮಾಡಬೇಡಿ ದಯವಿಟ್ಟು ಎಲ್ಲರಲ್ಲಿ ಕಳಕಳಿವಿನಂತಿ ಕಲಾವಿದರು ಈ ಒಂದು ಮೌನ ಆಚರಣೆಯಲ್ಲಿ ಭಾಗವಹಿಸಬೇಕು ಮೌನ ಪ್ರಾರಂಭ ಮೌನ ಸಮಾಪ್ತಿ ಬಹಳ ರಂಗಭೂಮಿ ಕಲಾವಿದರಿಗೆ ವಿಶೇಷ ಈ ನಾಟಕ ಕಂಪನಿಗಳು ಇಡೀ ಕಲಾವಿದರ ಬದುಕನ್ನ ಅತ್ಯಂತ ಯಶಸ್ವಿಗೊದಂತಹ ಸಾಕಷ್ಟು ಕಲಾವಿದರನ್ನ ಈ ತಾಯಿನಾಡು ಸೇವೆಗೆ ಕೊಟ್ಟಿದ್ದಾವೆಲ್ಲ ಕಾಣ್ತೀವಿ ಈಗ ಈ ಖ್ಯಾತ ಈಗ ತಂಡದ ಖ್ಯಾತ ಗಾಯಕಿ ತಮ್ಮೆಲ್ಲರ ಜ್ವರ ಅವ್ರಿಗೆ ಅವಕಾಶ ಕೊಡ್ತಾ ಇದೀವಿ ಹಣಿತಾಯಿ ಅವರ ಅವರಿಗೆ ಒಂದು ವಿಶೇಷವಾದಂತಹ ಅದ್ಭುತ ತಂಡದ ಗಾಯಕಿಯವರು ಸಹ ಅವ್ರಿಗೆ ಈ ಒಂದು ಕಾರ್ಯಕ್ರಮ

d <coughs>